ಸ್ನೇಹಿತರೆ, welcome to my channel A B agriculture. ಈ ಭೂಮಿ ತುಂಬ ಇಳಿಜಾರಿತ್ತು. ಹಾಗಾಗಿ ತುಂಬ ಇಳಿಜಾರಿರೋದ್ ಕಾರಣ ಮಳೆ ಹೋದಾಗೆಲ್ಲ ಇದ್ರದ್ದು ಏನೇ ಫಲವತ್ತತೆ ಇದ್ರೆ ಎಲ್ಲ ಕುಚ್ಕೊಂಡು ಹೋಯ್ತಿತ್ತು. ಹಾಗಾಗಿ ಇದನ್ನ ಲೆವೆಲ್ ಮಾಡ್ಸೋಣ ಅಂದ್ಬಿಟ್ಟು ಮಣ್ಣು ಕೊಟ್ಟಿದ್ದೀನಿ. ಆ ದಿಣ್ಣೆಯಿಂದ ನೋಡಿ, ಇದು ಒಂದು ಒಂದು ಆರು ಅಡಿ ಆರೇಳು ಅಡಿಯಷ್ಟು ಆಳವಾಗಿ ಮಣ್ಣು ಕೊಟ್ಟಿದ್ದೀನಿ ನೋಡಿ. ಈ ಮಟ್ಟಕ್ಕೆ ಅಲ್ಲಿ ತಗೊಂಡಿದ್ದಾರೆ ನೋಡಿ. ಇದು ಮೇಲೆ ಬರೀ ಒಂದೇ ಒಂದು ಅಡಿಯಷ್ಟು ಮಾತ್ರ ಮಣ್ಣಿರೋದು, ಇನ್ನೆಲ್ಲ ಕಲ್ಲೇನೆ ನೋಡಿ. ಇದು ಒಂದು ಅಡಿಯಷ್ಟು ಮಾತ್ರ ಮಣ್ಣು, ಇನ್ನೆಲ್ಲ ಕಲ್ಲಿನ ಸೆಲೆ ಇದು. ಹಾಗಾಗಿ ಇದು ಈ ಸಲ ಮಳೆ ಹೋದ್ಮೇಲೆ ಜೆ ಸಿ ಬಿಲಿ ಇದೆಲ್ಲ ಬಗ್ಸಿ ಒಂದು ಲೆವೆಲ್ ಮಾಡಿ ಇಲ್ಲಿಗೆ ತೋಟನ ಮಾಡಬೇಕು ಅನ್ನೋ ಆಸೆಯಿಂದ ಇದೆಲ್ಲ ಮಾಡ್ತಿದ್ದೀನಿ. ನೋಡೋಣ ಇದು ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಇದು ನೋಡ್ತಿದ್ರೆ ಕಲ್ಲೆಲ್ಲ ನೋಡ್ತಿದ್ರೆ ನನಗೆ ಭಯ ಆಗ್ತಾಯಿದೆ, ಇದು ಯಾವ ಥರ ಮಾಡೋದಪ್ಪ ಅಂದರೆ. ಕಲ್ಲು ಅಂದರೆ ಗಟ್ಟಿ ಕಲ್ಲಲ್ಲ, ಇದು ಸ್ವಲ್ಪ ನೀರುಗಳ ಟೈಪು ಇದು, ಅಷ್ಟು ಏನು ಗಟ್ಟಿ ಇಲ್ಲ ನೋಡಿ. ಇದು ಅಷ್ಟು ಗಟ್ಟಿ ಇಲ್ಲ ಕಲ್ಲಿದು. ಹಾಗಾಗಿ ಇದನ್ನ ಜೆ ಸಿ ಬಿಲೆಲ್ಲ ಹೊಡೆದ್ರೆ ಬೇಗ ಮಣ್ಣಿನ ರೂಪಕ್ಕೆ ಬದಲಾಗುತ್ತೆ ಅನ್ನೋ ಆಸೆ ಇಟ್ಕೊಂಡು ಇದನ್ನ ನೋಡಿ, ಏನೋ ಗಣಿಗಾರಿಕೆ ಮಾಡಿರ್ತಕ್ಕಂಥ ಜಾಗದ ಥರ ಕಾಣಿಸ್ತಾ ಇದೆ. ಈ ಸಲ ಮಳೆಗಾಲಕ್ಕೆ ಇದನ್ನ ರೆಡಿ ಮಾಡಿಸಿ ತೋಟನ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇದನ್ನ ಮಾಡಿದ್ದೀನಿ. ನೋಡೋಣ ಸ್ನೇಹಿತರೆ, ಯಾವ ಥರ ತೋಟ ಬರುತ್ತೆ. ಇದೇ ಭೂಮಿನ ಮಟ್ಟ ಮಾಡಿಸಿ ತೋಟ ಮಾಡೋಣ. ನೀವೆಲ್ಲ ಹೀಗೆ ನನ್ನ ಜೊತೆಲಿರಿ. ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಮಾಡಿದ ಉದ್ದೇಶ, ಮೊದಲು ಈ ಥರ ಇತ್ತು, ಈ ಜಾಗ ಯಾವ ಥರ ಇತ್ತು ಅನ್ನೋದನ್ನ ನಾನು ರೆಕಾರ್ಡ್ ಮಾಡಬೇಕಾಗಿತ್ತು ಮತ್ತು ನಮ್ಮ ವೀಕ್ಷಕರಿಗೆಲ್ಲ ತೋರಿಸ್ಬೇಕಾಗಿತ್ತು. ಹಾಗಾಗಿ ಇದನ್ನ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಈ ಥರ ಭೂಮಿ ಅಂತ ನೋಡಿ, ಗರ್ಕೆನೂ ಕೂಡ ಎಲ್ಲ ಸತ್ತೋಗಿದೆ, ಅದು ಕೂಡ ಸರಿಯಾಗಿ ಹುಡ್ತಾ ಇಲ್ಲ. ಆ ಮಟ್ಟಕ್ಕಿರೋ ಭೂಮಿ ಇದು. ಒಂದು ಎಕರೆ ಜಾಗ ಸ್ನೇಹಿತರೆ ಇದು. ಮೇಲ್ ತೋಟ ಇದೆ ನಮ್ಮದೇ. ಈ ನೆಲದಲ್ಲಿ ಏನೂ ಆಯ್ತಿರಲಿಲ್ಲ, ರಾಗಿ ಹಾಕಿದ್ರು ಅಷ್ಟು ಚೆನ್ನಾಗಿ ಬರ್ತಿರಲಿಲ್ಲ. ಒಂದು ಸಖತ್ ಇಳಿಜಾರಿತ್ತು ಅನ್ನೋ ಕಾರಣಕ್ಕೆ ಇದನ್ನ ಈ ಥರ ಮಣ್ಣೆಲ್ಲ ಕೊಟ್ಟು ಮಾಡಿಸ್ತಾ ಇದ್ದೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ಭಗವಂತ ಯಾವ ಥರ ನಮಗೆ ದಾರಿ ತೋರಿಸ್ತಾನೆ ಅಂತ. ಇದು ಯಾವ ರೀತಿ ತೋಟ ಮಾಡಿದರೆ ಅನುಕೂಲ ಆಗುತ್ತೆ ಅನ್ನೋದು ನಿಮಗೇನಾದ್ರು ಐಡಿಯಾ ಇದ್ದರೆ ನಿಮ್ಮ ಅಭಿಪ್ರಾಯಗಳಿಗೋಸ್ಕರ ಕಾಯ್ತಾ ಇರ್ತೀನಿ. ಮುಂದಿನ ವಿಡಿಯೋಗಳು ಇದು ಜೆ ಸಿ ಬಿ ಕೆಲಸ ಏನಾಯಿತು, ಎಷ್ಟು ದುಡ್ಡಾಯಿತು, ಇದ್ರ ಬಗ್ಗೆ ಎಲ್ಲ ಬರುತ್ತೆ. ಮತ್ತು ಜಮೀನು ಮಟ್ಟ ಮಾಡ್ಬೇಕಾದ್ರೆ ಏನೇನು ನಾವು ಕ್ರಮಗಳನ್ನ ಅನುಸರಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಬರುತ್ತೆ. ಈ ಥರ ಜಾಗ ತಗೊಂಡಿರೋರು ಈ ವಿಡಿಯೋನ ನೋಡಿ ನಿಮಗೂ ಮಾಹಿತಿ ಸಿಗುತ್ತೆ. ನಾವೊಂದು ಪ್ರಯೋಗ ಅಂತ ಮಾಡ್ತಾಯಿದ್ವಿ. ನೋಡೋಣ, ಎಲ್ರಿಗೂ ಒಳ್ಳೇದಾಗಲಿ.